Hi, hello friends, welcome to Vaishnavi Kitchen Vlogs. Friends, ನಾನಿವತ್ತು ನಿಮಗೆಲ್ಲರಿಗೂ ಒಂದು ಇಂಟ್ರೆಸ್ಟಿಂಗ್ ಪ್ಲೇಸ್ಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇವಾಗಂತೂ ಫುಲ್ ರಜೆ ಇದೆ. ರಜೆಯಲ್ಲಿ ಒಂದು ಫುಲ್ ಎಂಜಾಯ್ಮೆಂಟ್ ಪ್ಲೇಸ್ ಅಂತಲೇ ಹೇಳ್ಬೋದು. ನೀವು ಕೂಡ ಆರಾಮಾಗಿ ಬಂದು ಇಲ್ಲಿ ಎಂಜಾಯ್ಮೆಂಟ್ ಮಾಡ್ಬೋದು. ಬನ್ನಿ, ಹಂಗಿದ್ರೆ ಯಾವ ಪ್ಲೇಸ್ ಅಂತ ನೋಡ್ಕೊಂಬರೋಣ. ನಿಮಗೆ ನೋಡಿದ್ರೇ ಗೊತ್ತಾಗ್ತಾ ಇದೆ, ಏನಪ್ಪ ಇದು ಕಾಡು ಅನ್ಕೊತಾ ಇದ್ದೀರಾ. ಹೌದು ಫ್ರೆಂಡ್ಸ್, ನಾವು ಇವಾಗ ದಾಂಡೇಲಿಗೆ ಬಂದಿದ್ದೀವಿ. ದಾಂಡೇಲಿ ಒಂದು ರೆಸಾರ್ಟಲ್ಲಿ ಇದ್ವಿ. ನೋಡಿ, ಇಲ್ಲಿ ಇದು ಕೂಡ ರೆಸಾರ್ಟ್. ಇದು ಪರಂಪರಾ ಕಾಟೇಜ್ ಅಂತ ಹೇಳಿ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇಲ್ಲಿ ಕಾರ್ ಪಾರ್ಕಿಂಗು ಕೂಡ ತುಂಬ ವಿಶಾಲವಾಗಿದೆ. ನೋಡಿ, ಇದೇ ಕಾರ್ ಪಾರ್ಕಿಂಗ್. ಮತ್ತು ಇದು ಸುತ್ತಮುತ್ತಲೂ ನಮಗೆ ರೂಮ್ಸ್ ಎಲ್ಲ ಇದ್ದಾವೆ. ಮತ್ತು ಇಲ್ಲಿ ರೀಲ್ಸ್ ಗೀಲ್ಸ್ ಎಲ್ಲ ಮಾಡೋಕ್ಕಂತೂ ತುಂಬ ಚೆನ್ನಾಗಿದೆ. ಫೋಟೋ ಶೂಟ್ಗಂತೂ ಸೂಪರ್ ಸಖತ್ತಾಗಿರೋ ಒಂದು ಪ್ಲೇಸ್ ಅಂತಲೇ ಹೇಳ್ಬೋದು. ನೋಡಿ ಫ್ರೆಂಡ್ಸ್, ಇವಾಗ ನಾವು ಮೊದಲಿಗೆ ಏನಂದರೆ ರೂಮ್ ಮಾಡಿದ್ವಿ ಬಂದು. ರೂಮ್ ಅಂತೂ ತುಂಬ ಚೆನ್ನಾಗಿತ್ತು. ಮುಂದ್ಗಡೆ ಫುಲ್ ಏನಂದರೆ ರೂಮಿಂದೇ ವಿಡಿಯೋ ಮಾಡಿ ತೋರಿಸ್ತೀನಿ. ಮತ್ತು ಇಲ್ಲಿ ನಾವು ತುಂಬ ಜನ ಬಂದ್ರೂ ಕೂಡ ಅವ್ರಿಗೂ ಕೂಡ ಡೋರ್ಮೆಟ್ರಿ ಅಥವಾ ಫ್ಯಾಮಿಲಿ ಮತ್ತು ಏನಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದೇ ಆಫೀಸು. ನಾವು ಇಲ್ಲೆಲ್ಲ ವಿಚಾರಿಸ್ಕೊಂಡು ರೂಮೆಲ್ಲ ನೋಡಿಕೊಂಡು ಆಮೇಲೆ ನಾವಿಲ್ಲಿ ಪ್ಯಾಕೇಜನ್ನು ತೊಗೊಂಡ್ವಿ. ಇಲ್ಲಿ ಒಬ್ಬರಿಗೆ 2500 ಇದೆ. ಇದು ಅಷ್ಟೇ ಅಲ್ಲ, ಮತ್ತು ಬೇರೆ ಬೇರೆ ಪ್ಯಾಕೇಜನ್ನು ಕೂಡ ಇದೆ. ಎಲ್ಲ ನಾನು ಡೀಟೇಲಾಗಿ ಲಾಸ್ಟಿಗೆ ಹಾಕಿರ್ತೀನಿ ನೋಡಿ. ಮತ್ತು ಮಕ್ಕಳಿಗೆ ಆಡೋಕ್ಕಂತೂ ತುಂಬ ಚೆನ್ನಾಗಿದೆ. ನಾವು ಮೇನಾಗಿ ಅವ್ರಿಗೋಸ್ಕರನೇ ಬಂದಿರ್ತೀವಿ, ಹಾಗಾಗಿ ಅವರು ಫುಲ್ ಎಂಜಾಯ್ಮೆಂಟ್ ಮಾಡಲಿ ಅಂತ ಹೇಳಿ. ನೋಡಿ, ಇಲ್ಲಿ ಫುಲ್ ಪಾರ್ಕ್ ಇದೆ. ಮತ್ತು ಇದು ಪರಂಪರಾ ಕಾಟೇಜ್ ಅಂತ ಹೇಳಿ ತುಂಬ ಚೆನ್ನಾಗಿದೆ. ನೀವು ಕೂಡ ಇಲ್ಲಿ ಬಂದು ಆರಾಮಾಗಿ ಸ್ಟೇ ಮಾಡಿ ಈ ಪ್ಯಾಕೇಜನ್ನು ಎಂಜಾಯ್ ಮಾಡ್ಬೋದು. ಪ್ಯಾಕೇಜಲ್ಲಿ ಏನೆಲ್ಲ ಇದೆ ಅಂತಲೂ ನಿಮಗೆ ಕೂಡ ನಾನು ಹೇಳ್ತೀನಿ. ಫ್ರೆಂಡ್ಸ್, ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ನಾನು ಹಾಕೋ ವಿಡಿಯೋಸ್ ನಿಮಗೆ ಮೊದಲು ನೋಟಿಫಿಕೇಷನ್ ಬರುತ್ತೆ. ನೀವೇ ನನ್ನ ವಿಡಿಯೋಸನ್ನು ಮೊದಲು ನೋಡ್ಬೋದು. ಮತ್ತು ಇಲ್ಲಿ ಟೆಂಟ್ ಹೌಸ್ ಕೂಡ ಇದೆ. ಇದೆಲ್ಲ ತೋರ್ಸೋಕೆ ಇಟ್ಟಿದ್ದಾರೆ. ನಮಗೇನಾದರೂ ಬೇಕಂದರೆ ಚೆನ್ನಾಗಿ ಕರೆಕ್ಟಾಗಿ ಅರೇಂಜ್ ಮಾಡಿ ಕೊಡ್ತಾರೆ. ನನ್ನ ಮಗಳಂತೂ ಪಾರ್ಕ್ ನೋಡಿ ಫುಲ್ ಬಿಟ್ಟೇ ಬರೋ ಹಾಗಿಲ್ಲ, ಅಷ್ಟು ಏನಂದರೆ ಆಟ ಆಡೋದು ಎಂಜಾಯ್ ಮಾಡಿದ್ಲು ಸಖತ್ತಾಗಿ. ಫುಲ್ ಡೇ ಅವಳೇ ಅಲ್ಲೇ ಎಂಜಾಯ್ ಮಾಡಿದ್ಲು. ನೋಡಿ, ಇಲ್ಲಿ ನೀವೇ ನೋಡ್ತಾ ಇದ್ದೀರಿ. ಮಕ್ಕಳಿಗಂತೂ ಈ ಥರ ಪ್ಲೇಸ್ ಇದ್ದರೆ ಮುಗೀತು, ತುಂಬ ಚೆನ್ನಾಗಿತ್ತು. ನಾವು ಕೂಡ ಅಷ್ಟೇ ಫ್ರೆಂಡ್ಸ್, ತುಂಬ ಅಂದರೆ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಮತ್ತು ಮುಂದ್ಗಡೆ ಏನೆಲ್ಲ ಇದೆ ಅಂತ ನೋಡ್ಕೊಂಬರೋಣ. ಈ ಕಾಟೇಜಲ್ಲಿ ಈ ಥರ ಸಿಕ್ಕಾಪಟ್ಟೆ ಏನಂದರೆ ರೆಸಾರ್ಟ್ಗಳಿದ್ದಾವೆ. ಎಲ್ಲನೂ ಈ ಥರ ಪ್ಯಾಕೇಜಸ್ ಇದ್ದಾವೆ. ಈ ಥರ ಪ್ಯಾಕೇಜಸ್ ತೊಗೊಂಡ್ರೆ ತುಂಬ ಯೂಸ್ ಆಗುತ್ತೆ. ಮತ್ತು ವಾಟರ್ ಆ್ಯಕ್ಟಿವಿಟೀಸ್ ಮತ್ತು ಎಲ್ಲನೂ ಕೂಡ ಇದರಲ್ಲಿ ಇನ್ಕ್ಲೂಡ್ ಆಗಿದೆ. ನೋಡಿ, ನನ್ನ ಮಗಳಂತೂ ಫುಲ್ ಎಂಜಾಯ್ ಮಾಡ್ತಾ ಇದ್ದಾಳೆ. ಈ ದಾಂಡೇಲಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿರುವ ಒಂದು ಕೈಗಾರಿಕಾ ಸಾಂದ್ರಿತ ಊರು ಅಂತಲೇ ಹೇಳ್ಬೋದು. ಕಾಳಿ ನದಿಯ ದಡದಲ್ಲಿರುವ ಈ ಪುಟ್ಟ ನಗರ ಅಂತಲೇ ಹೇಳ್ಬೋದು. ಇದು ಫುಲ್ ದಟ್ಟ ಅರಣ್ಯದ ಮಧ್ಯೆ ಹಲವು ಕೈಗಾರಿಕೆಗಳನ್ನು ಸ್ಥಾಪಿಸಲು ಪ್ರೋತ್ಸಾಹ ನೀಡಿದ್ದರಿಂದ ಉತ್ತರ ಭಾರತದ ಉದ್ಯಮಿಗಳು ಇಲ್ಲಿಗೆ ಬಂದು ಕಾಗದ ಕಾರ್ಖಾನೆ, ಕಬ್ಬಿಣದ ವಿವಿಧ ಉತ್ಪನ್ನಗಳು, ಮೆದು ಮರ ಕಾರ್ಖಾನೆಗಳನ್ನು ಸ್ಥಾಪಿಸಿದರು. ದಾಂಡೇಲಿ ಕರ್ನಾಟಕ ರಾಜ್ಯದ ಉತ್ತರ ಕನ್ನಡ ಜಿಲ್ಲೆಯಲ್ಲಿರುವ ಪಶ್ಚಿಮ ಘಟ್ಟಗಳ ಒಂದು ಸುಂದರ ಹಸಿರಿನ ಮಡಿಲಿನಲ್ಲಿರುವ ಸುಂದರ ಸುಂದರ ನಗರ ಅಂತಲೇ ಹೇಳ್ಬೋದು. ಇಲ್ಲಿನ ಜಲಸಾಹಸ ಅಂದರೆ ವಾಟರ್ ಆ್ಯಕ್ಟಿವಿಟೀಸ್ ಅಂತೂ ಸಖತ್ತಾಗಿತ್ತು. ನನಗಂತೂ ತುಂಬ ಲೈಕ್ ಆಯಿತು. ಮತ್ತು ನೋಡಿ, ಈ ರೆಸಾರ್ಟಲ್ಲಿ ಇಂಡೋರ್ ಗೇಮ್ಸ್ ಕೂಡ ಇತ್ತು. ಕೇರಮ್ ಆಗಿರ್ಬೋದು, ಟೇಬಲ್ ಟೆನ್ನಿಸ್ ಆಗಿರ್ಬೋದು, ಬ್ಯಾಡ್ಮಿಂಟನ್ ಆಗಿರ್ಬೋದು, ಈ ಥರ ಹಲವಾರು ಇಂಡೋರ್ ಗೇಮ್ಸ್ಗಳು ಇತ್ತು. ನಾವು ಅದನ್ನು ಕೂಡ ಗೇಮ್ಸ್ ಆಟ ಆಡಿ ಫುಲ್ ಎಂಜಾಯ್ ಮಾಡಿದ್ವಿ. ಮತ್ತು ಇವಾಗ ನಾನು ತೋರಿಸ್ತಾ ಇದ್ದಿದ್ದು ಇದು ಡೈನಿಂಗ್ ಹಾಲ್ ಆಗಿದೆ. ನಮ್ಮ ಪ್ಯಾಕೇಜಲ್ಲಿ ಬೆಳಗ್ಗೆ ಟಿಫನ್ನು, ಮಧ್ಯಾಹ್ನ ಊಟ, ಟೀ, ಕಾಫಿ ಮತ್ತು ನೈಟ್ ಡಿನ್ನರು ಕೂಡ ಇನ್ಕ್ಲೂಡ್ ಆಗಿರುತ್ತೆ. ಚೆನ್ನಾಗಿತ್ತು, ಊಟನೂ ಕೂಡ ತುಂಬ ಚೆನ್ನಾಗಿತ್ತು. ಮತ್ತು ಗೇಮ್ಸನ್ನು ಆಡಿದ್ವಿ. ಮತ್ತು ಇದು ನೋಡಿ ಸ್ವಿಮ್ಮಿಂಗ್ ಪೂಲ್. ಸ್ವಿಮ್ಮಿಂಗ್ ಪೂಲ್ ಅಂತೂ ಸೂಪರಾಗಿತ್ತು. ಬಟ್ ನಾವಿಲ್ಲಿ ಟೈಮ್ ಸ್ಪೆಂಡ್ ಮಾಡಲಿಲ್ಲ, ಯಾಕಂದರೆ ನಮಗೆ ಟೈಮ್ ಸಾಕಾಗಲಿಲ್ಲ. ನಾವು ಬಂದಿರೋದು ಮಧ್ಯಾಹ್ನ ಆಗಿತ್ತು. ನಾವು ಏನಂದರೆ ಪ್ಯಾಕೇಜನ್ನು ತಗೊಂಡು ಊಟ ಎಲ್ಲ ಮುಗಿಸ್ಕೊಂಡು ನಾವು ಕಾಳಿ ನದಿ ಅಂದರೆ ಅಲ್ಲೆಲ್ಲ ಬೋಟಿಂಗು, ಕಯಾಕಿಂಗ್ ಎಲ್ಲ ಮುಗಿಸ್ಕೊಂಡು ಬರೋದು ತುಂಬ ಟೈಮ್ ಆಗಿಬಿಡ್ತು. ಹಾಗಾಗಿ ಸಾಯಂಕಾಲ ಆಗಿದ್ದರಿಂದ ನಾವು ಸ್ವಿಮ್ಮಿಂಗ್ ಪೂಲನ್ನು ಯೂಸ್ ಮಾಡಿಕೊಳ್ಳಿಲ್ಲ. ನೆಕ್ಸ್ಟ್ ಟೈಮ್ ಬಂದಾಗ ಖಂಡಿತವಾಗ್ಲೂ ನಾವು ಏನಂದರೆ ಆಟ ಆಡ್ತೀವಿ. ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಫುಲ್ ಕಾಡು, ಕಾಡಿನ ಮಧ್ಯೆ ಈ ಥರ ರೆಸಾರ್ಟು ಸಖತ್ತಾಗಿತ್ತು. ನಮಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ನನ್ನ ಮಗಳು ಕೂಡ ತುಂಬ ಎಂಜಾಯ್ ಮಾಡಿದ್ಲು. ನೋಡಿ, ಕೇರಮ್ ಮಾಡ್ತಾ ಇದ್ದಾಳೆ. ಈ ಥರ ಸಣ್ಣ ಮಕ್ಕಳಿಗೆ ತುಂಬ ಯೂಸ್ ಅಂತಲೇ ಹೇಳ್ಬೋದು. ಇಲ್ಲಿ ದಟ್ಟ ಅರಣ್ಯ ಇರೋದ್ರಿಂದ ಇಲ್ಲಿ ದಾಂಡೇಲಿ ಅಂತ ಹೇಳಿ ಹೆಸರು ಬಂತು ಅಂತಲೇ ಹೇಳ್ಬೋದು. ಓಕೆ ಫ್ರೆಂಡ್ಸ್, ಇವಾಗ ನಾನು ರೂಮಿನ ಒಂದು ಫುಲ್ ವಿಡಿಯೋನ ಮಾಡಿದ್ದೀನಿ. ಅದನ್ನು ಕೂಡ ನಿಮಗೆಲ್ಲ ತೋರಿಸ್ತೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ರೂಮು ಕೂಡ. ಎಲ್ಲ ಫೆಸಿಲಿಟೀಸ್ನು ತುಂಬ ಚೆನ್ನಾಗಿತ್ತು. ನೋಡಿ, ಫುಲ್ ಗ್ರೀನರಿ ಮಧ್ಯೆ ಕಾಟೇಜ್ ತುಂಬ ಅಂದರೆ ಇಷ್ಟ ಆಯಿತು ನಮಗೆಲ್ಲ. ತುಂಬ ಕ್ಲೀನ್ನೆಸ್ ಮೇಂಟೈನ್ ಮಾಡಿದರು. ನೀವು ಕೂಡ ನೋಡ್ಕೊಂಡು ಬನ್ನಿ. ಮತ್ತು ಹೊರಗಡೆ ಎಲ್ಲ ಹೊರಗಡೆಯಿಂದ ಸಿಟೌಟು ಕೂಡ ತುಂಬ ಚೆನ್ನಾಗಿತ್ತು. ಆರಾಮಾಗಿ ನಾವು ಸಾಯಂಕಾಲ ಟೈಮಿಗೆ ಹೊರಗಡೆ ಕೂತ್ಕೊಂಡು ನಾವು ವ್ಯೂವನ್ನು ನೋಡಿಕೊಂಡು ಎಂಜಾಯ್ ಮಾಡ್ಬೋದು. ನೋಡಿ, ರೂಮಿನ ಒಳಗಡೆನೆ ಫುಲ್ ಗ್ಲಾಸಲ್ಲಿ ನಾವು ಹೊರಗಡೆಯಿಂದ ವ್ಯೂ ಎಲ್ಲ ನೋಡಿಕೊಂಡು ಎಂಜಾಯ್ ಮಾಡ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನೋಡಿ, ಫುಲ್ಲು ಕ್ಲೀನ್ನೆಸ್ ಮೇಂಟೈನ್ ಮಾಡಿದ್ದಾರೆ. ಬಾತ್ರೂಮ್ಸು ಕೂಡ ಅಷ್ಟೇ ತುಂಬ ಕ್ಲೀನಾಗಿತ್ತು. ನೀವು ಕೂಡ ಬಂದರೆ ದಾಂಡೇಲಿಗೆ ಬಂದು ಆರಾಮಾಗಿ ಎಂಜಾಯ್ ಮಾಡಿಕೊಂಡು ಹೋಗಿ. ಈ ರಜೆ ಟೈಮಲ್ಲಿ ಒಂದು ಸೂಪರಾದ ಪ್ಲೇಸ್ ಅಂತಲೇ ಹೇಳ್ಬೋದು ನೋಡಿ ಫ್ರೆಂಡ್ಸ್. ನೆಕ್ಸ್ಟು ನಾವಿಲ್ಲಿ ಫ್ರೆಶ್ ಅಪ್ ಆಗಿ ಆಗೋದ್ರೊಳಗಡೆನೇ ಮಧ್ಯಾಹ್ನ ಆಗಿಬಿಟ್ಟಿತ್ತು. ಊಟ ರೆಡಿ ಇತ್ತು. ಹಾಗಾಗಿ ನಾವು ಫ್ರೆಶ್ ಅಪ್ ಆಗಿ ಮತ್ತೆ ಊಟ ಮುಗಿಸ್ಕೊಂಡು ಈ ಪ್ಯಾಕೇಜಲ್ಲಿ ನಮಗೆ ಒಂದು ಸ್ಲಿಪ್ ಕೊಡ್ತಾರೆ. ಅಲ್ಲಿ ಅಡ್ವೆಂಚರಸ್ ಪ್ಲೇಸಿಗೆ ಹೋಗಿ ನಾವು ಬೋಟಿಂಗ್, ಕಯಾಕಿಂಗ್ ಮತ್ತು ರಾಫ್ಟಿಂಗ್ ಅವೆಲ್ಲ ಇರ್ತವೆ ಫ್ರೆಂಡ್ಸ್. ಹೋಗಿ ನಾವು ಎಂಜಾಯ್ ಮಾಡ್ಬೋದು. ನಮ್ಮ ಪ್ಯಾಕೇಜಲ್ಲಿ ಏನೆಲ್ಲ ಇದೆ ಅಂತ ನೋಡಿಕೊಂಡು ಅವರು ನಮಗೆ ಗೇಮ್ಸನ್ನು ಆಟ ಆಡಿಸ್ತಾರೆ. ಬನ್ನಿ ನೋಡ್ಕೊಂಬರೋಣ ಮುಂದ್ಗಡೆ ಏನೆಲ್ಲ ಮಾಡ್ತೀವಿ ಅಂತ ಹೇಳಿ. ನಿಮಗೆ ಆವಾಗಲೇ ಹೇಳಿದ್ನಲ್ವ ಫ್ರೆಂಡ್ಸ್, ನಾವು ಫ್ಯಾಮ್ಲೀಸ್ ಎಲ್ಲ ಬಂದರೆ ಅವ್ರಿಗೂ ಕೂಡ ರೂಮ್ಸ್ ಇದೆ. ಈ ಥರ ಡಾರ್ಮೆಟರಿ ಆಗಿರ್ಬೋದು, ಫ್ಯಾಮ್ಲಿ ರೂಮ್ಸ್ ಆಗಿರ್ಬೋದು, ಟೆಂಟ್ ಹೌಸ್ ಆಗಿರ್ಬೋದು, ನಾವು ಯಾವುದಾದ್ರೂ ತೊಗೊಳ್ಬಹುದು. ಮಧ್ಯಾಹ್ನ ಊಟಕ್ಕೆ ನೋಡಿ ಇಲ್ಲಿ ಚಟ್ನಿ ಪುಡಿ, ಉಪ್ಪಿನಕಾಯಿ, ಉಪ್ಪು, ಮತ್ತು ವೆರೈಟಿಯಾದ ಊಟಗಳು, ಹಪ್ಪಳ ಆಗಿರ್ಬೋದು, ಮೊಸರಾಗಿರ್ಬೋದು, ಚಪಾತಿ, ಮತ್ತು ಪಲ್ಯ, ವೆಜ್ಜಲ್ಲಿ ಕ್ಯಾಬೇಜ್ ಪಲ್ಯ, ಹೆಸರು ಕಾಳಿನ ಪಲ್ಯ, ಈ ಥರ ವೆಜ್ಜಲ್ಲೂ ಕೂಡ ತುಂಬ ಚೆನ್ನಾಗಿತ್ತು. ಮತ್ತು ವೈಟ್ ರೈಸ್ ಆಗಿರ್ಬೋದು, ಸ್ವೀಟನ್ನು ಕೂಡ ಇಟ್ಟಿರ್ತಾರೆ, ದಾಲ್ ಆಗಿರ್ಬೋದು, ಮತ್ತು ಸ್ವೀಟಿಗೆ ಕ್ಯಾರೆಟ್ ಹಲ್ವ ಇತ್ತು, ತುಂಬ ಚೆನ್ನಾಗಿತ್ತು. ಮತ್ತು ನಾನ್ ವೆಜ್ಜಲ್ಲಿ ಚಿಕನ್ ಇತ್ತು, ಮತ್ತು ಗ್ರೇವಿ ಇತ್ತು. ಊಟ ಎಲ್ಲ ಆದಮೇಲೆ ಬಾಳೆಹಣ್ಣನ್ನು ಇಟ್ಟಿದ್ದರು, ಬನಾನಾ. ನೋಡಿ, ನಾವು ಎಲ್ಲನೂ ಟ್ರೈ ಮಾಡಿದ್ವಿ. ಏನಂದರೆ ಮೇಯ್ನಾಗಿ ನಾನ್ ವೆಜ್ಜನ್ನು ಟ್ರೈ ಮಾಡಿದ್ವಿ, ತುಂಬ ಚೆನ್ನಾಗಿ ಅನ್ನಿಸ್ತು. ನೆಕ್ಸ್ಟು ನಾವು ಊಟ ಎಲ್ಲ ಮುಗಿಸ್ಕೊಂಡು ಮತ್ತೆ ಇವಾಗ ನಾವು ಅದೇ ಹೇಳಿದ್ನಲ್ವ ಫ್ರೆಂಡ್ಸ್, ಮಾನಸ ಅಡ್ವೆಂಚರ್ಸ್ ಅಂತ ಹೇಳಿ ನಮಗೊಂದು ಸ್ಲಿಪ್ ಕೊಡ್ತಾರೆ ಆ ಕಾಟೇಜಲ್ಲಿ, ರೆಸಾರ್ಟಲ್ಲಿ. ಆ ಸ್ಲಿಪ್ಪನ್ನು ತಗೊಂಡು ನಾವು ಇಲ್ಲಿ ಬರಬೇಕಾಗತ್ತೆ. ಇಲ್ಲಿಗೆ ಬಂದ್ವಿ. ಇದು ಅಲ್ಲೇ ನಿಯರಲ್ಲೇ ಇರುತ್ತೆ, ಒಂದು 2-3 ಕಿಲೋಮೀಟರ್ ಹೀಗೆ ಇರುತ್ತೆ. ಇಲ್ಲಿಗೆ ಬಂದ್ವಿ. ಇಲ್ಲಿ ಕಾರ್ ಪಾರ್ಕಿಂಗ್ ಎಲ್ಲ ತುಂಬ ಚೆನ್ನಾಗಿದೆ. ಒಂದೊಂದು ರೆಸಾರ್ಟಲ್ಲಿ ಒಂದೊಂದು ಕಡೆ ನಮಗೆ ಸ್ಲಿಪ್ಪನ್ನು ಕೊಟ್ಟಿರ್ತಾರೆ ನೋಡಿ. ನಮಗೆ ಈ ಅಡ್ವೆಂಚರ್ಸ್ಗೆ ಬರೋಕ್ಕೆ ಹೇಳಿದರು. ನಾವಿಲ್ಲಿ ಹೋಗಿ ವಾಟರ್ ಆ್ಯಕ್ಟಿವಿಟೀಸ್ ಎಲ್ಲ ಇರುತ್ತೆ ಇಲ್ಲಿ, ನಾವು ಅಲ್ಲಿ ಆಟ ಆಡಿ ಎಂಜಾಯ್ ಮಾಡ್ಬೋದು. ಬನ್ನಿ ಹಂಗಿದ್ರೆ ಒಳಗಡೆ ಹೋಗೋಣ, ಏನೆಲ್ಲ ಇದೆ ಅಂತ ನೋಡ್ಕೊಂಬರೋಣ. ಫ್ರೆಂಡ್ಸ್, ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನನ್ನು ಪ್ರೆಸ್ ಮಾಡಿ. ನಾನು ಹಾಕೋ ವಿಡಿಯೋಸ್ ನಿಮಗೆ ಮೊದಲು ನೋಟಿಫಿಕೇಷನ್ ಬರುತ್ತೆ. ಮತ್ತು ಈ ದಾಂಡೇಲಿಯಲ್ಲಿ ಇದು ಒಂದೇ ಅಲ್ಲ ಫ್ರೆಂಡ್ಸ್, ಏನಂದರೆ ರಿವರ್ ರಾಫ್ಟಿಂಗಿಗೆ ಒಂದು ಫೇಮಸ್ ಅಂತಲೇ ಹೇಳ್ಬೋದು. ಇಲ್ಲಿ ಎಲ್ಲ ಕಡೆಯಿಂದನೂ ಜನರು ಇಲ್ಲಿ ಬಂದು ರಜೆಯನ್ನು ಎಂಜಾಯ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಮತ್ತು ಇದಲ್ಲದೆ ಸಾಕಷ್ಟು ಪ್ಲೇಸಸ್ಗಳು ಇದ್ದಾವೆ. ಇಲ್ಲಿ ಮೊಸಳೆ ಪಾರ್ಕ್ ಇದೆ, ಮತ್ತು ಏನಂದರೆ ಇಕೋ ಪಾರ್ಕ್ ಇದೆ, ಗೋ ಕಾರ್ಟಿಂಗ್ ಇದೆ, ಈ ಥರ. ಮತ್ತು ಸಿಂತೇರಿ ರಾಕ್ಸ್ ಆಗಿರ್ಬೋದು, ನಿಯರೆಸ್ಟಲ್ಲಿ ಉಳುವಿ ಚನ್ನಬಸವೇಶ್ವರ ಟೆಂಪಲ್ ಕೂಡ ಇದೆ. ಇಲ್ಲಿಗೆ ಬಂದರೆ ಅವೆಲ್ಲನೂ ಕೂಡ ನೀವು ಕವರ್ ಮಾಡ್ಬೋದು. ನೋಡಿ, ನಮ್ಮ ಪ್ಯಾಕೇಜಲ್ಲಿ ಕಯಾಕಿಂಗ್ ಆಗಿರ್ಬೋದು, ಬೋಟಿಂಗ್ ಮತ್ತು ಜಾರ್ಬಿಂಗ್ ಇತ್ತು. ನಾವು ಇದನ್ನೆಲ್ಲ ಆಟ ಆಡಿದ್ವಿ. ನಾನಿಲ್ಲಿ ಕಯಾಕಿಂಗನ್ನು ಮುಗಿಸ್ಕೊಂಡು ಇಲ್ಲಿ ಫುಲ್ ಎಂಜಾಯ್ಮೆಂಟ್ ಮಾಡಿದ್ವಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಅನ್ನಿಸ್ತು, ತುಂಬ ಖುಷಿ ಆಯಿತು. ಇದನ್ನು ಮುಗಿಸ್ಕೊಂಡು ನಾವು ಇಲ್ಲಿ ಬೋಟಿಂಗನ್ನು ಮಾಡಿದ್ವಿ. ಬೋಟಿಂಗ್ ಆದಮೇಲೆ ಜಾರ್ಬಿಂಗ್ ಅದನ್ನು ಆಡಲಿಲ್ಲ, ಜಸ್ಟ್ ನಿಮಗೆ ವಿಡಿಯೋನ ಮಾಡಿದ್ದೀನಿ, ನೋಡ್ಬೋದು. ಇಲ್ಲಿ ಬಂದರೆ ಮತ್ತು ರಾಫ್ಟಿಂಗು ಕೂಡ ಇದೆ. ಈ ಪ್ಯಾಕೇಜಲ್ಲಿ ಇರಲಿಲ್ಲ, ನೀವು ಬೇಕಂದರೆ ಅದನ್ನು ಎಕ್ಸ್ಟ್ರಾ ಪೇ ಮಾಡಿಕೊಂಡು ಹೋಗ್ಬೋದು. ಮತ್ತು ವಾಟರಲ್ಲಿ ನೋಡಿ ಇಲ್ಲಿ ತುಂಬ ಆ್ಯಕ್ಟಿವಿಟೀಸ್ಗಳು ಇರುತ್ತೆ. ತುಂಬ ಚೆನ್ನಾಗಿ ಅನ್ನಿಸ್ತು. ಒಂದು ಪ್ಯಾಕೇಜ್ ತೊಗೊಂಡ್ರೆ ನಮಗೆ ಒನ್ ಡೇ ಫುಲ್ ಏನಂದರೆ ಟೈಮೇ ಸಿಗೋದಿಲ್ಲ, ಅಷ್ಟೊಂದು ಆ್ಯಕ್ಟಿವಿಟೀಸ್, ಅಷ್ಟು ಎಂಜಾಯ್ ಮಾಡ್ಬೋದು. ಮಕ್ಕಳನ್ನು ಕರ್ಕೊಂಬಂದರೂ ಕೂಡ ತುಂಬ ಚೆನ್ನಾಗಿರುತ್ತೆ. ನೋಡಿ, ಫುಲ್ ಕೋಲ್ಡ್ ನೀರಿರುತ್ತೆ, ತುಂಬ ಚೆನ್ನಾಗಿ ಅನ್ನಿಸ್ತು.
ಫ್ರೆಂಡ್ಸ್, ಇದನ್ನೆಲ್ಲ ಮುಗಿಸ್ಕೊಂಡು ನಾವು ಮತ್ತೆ ಏನಂದರೆ ರೆಸಾರ್ಟ್ ಹತ್ರ ಹೋದ್ವಿ. ಅಲ್ಲಿ ಹೋಗಿ ಒಂದು ಸ್ವಲ್ಪ ಹೊತ್ತು ಫ್ರೆಶ್ ಅಪ್ ಆಗಿ ಮತ್ತೆ ನನ್ನ ಮಗಳು ಪಾರ್ಕಲ್ಲಿ ಆಟ ಆಡಿದ್ಲು. ಅದನ್ನೆಲ್ಲ ಮುಗಿಸ್ಕೊಂಡು ಸಾಯಂಕಾಲ ಟೀ ಕಾಫಿ ಇರುತ್ತೆ, ಅದನ್ನು ಕೂಡ ಟೀ ಕಾಫಿ ಕುಡಿದು ಮತ್ತು ಇಲ್ಲಿ ಬೇಕಂದರೆ ನಮಗೆ ಫೈರ್ ಕ್ಯಾಂಪನ್ನು ಮಾಡಿಕೊಡ್ತಾರೆ. ಬಟ್ ನಾವು ಅದನ್ನು ಯೂಸ್ ಮಾಡಲಿಲ್ಲ, ಯಾಕಂದರೆ ನನ್ನ ಮಗಳು ಫುಲ್ ಹೆದರ್ತಾ ಇದ್ಲು. ಸಾಯಂಕಾಲ ಟೈಮ್ ಆಗಿರೋದ್ರಿಂದ ಬೇಡ ಅಂತ ಹೇಳಿ ನಾವು ಜಸ್ಟ್ ಮತ್ತೆ ಇಂಡೋರ್ ಗೇಮ್ಸನ್ನು ಆಡಿದ್ವಿ. ಕೇರಮ್ ಆಗಿರ್ಬೋದು, ಈ ಥರ ಎಲ್ಲನೂ ಆಟ ಆಡಿದ್ವಿ. ಇಂಡೋರ್ ಗೇಮ್ಸನ್ನು ಆಡಿ ಮತ್ತು ಊಟನೂ ಮಾಡಿದ್ವಿ. ನಮಗೆ ಎಕ್ಸ್ಟ್ರಾ ಏನಾದರೂ ಬೇಕಂದರೆ ನಾವು ಆರ್ಡ್ರ್ ಮಾಡಿ ಮಾಡಿಸ್ಕೊಳ್ಬೋದು. ನೋಡಿ, ಇದು ಸಾಯಂಕಾಲದ ವ್ಯೂ ಅಂತಲೇ ಹೇಳ್ಬೋದು. ಒಂದು 7:30-8 ಗಂಟೆ ಆಗಿತ್ತು ಫ್ರೆಂಡ್ಸ್. ಫುಲ್ ಲೈಟಿಂಗ್ಸ್ ಎಲ್ಲ ಹಾಕಿರ್ತಾರೆ, ಚೆನ್ನಾಗಿತ್ತು. ಮತ್ತು ನಾವು ಊಟ ಎಲ್ಲ ಮಾಡಿ ವಾಕ್ ಮಾಡಿದ್ವಿ ಸ್ವಿಮ್ಮಿಂಗ್ ಪೂಲ್ ಹತ್ರ. ನೋಡಿ, ಸ್ವಿಮ್ಮಿಂಗ್ ಪೂಲ್ ಸಾಯಂಕಾಲದ ಅಂದರೆ ನೈಟ್ ವ್ಯೂ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಚೆನ್ನಾಗಿತ್ತು, ಚೆನ್ನಾಗಿ ಅನ್ನಿಸ್ತು. ಈ ಟೈಮಲ್ಲಂತೂ ರಜೆ ಟೈಮು, ಮಕ್ಕಳೆಲ್ಲ ಬಂದಿರ್ತಾರೆ, ಫುಲ್ ಎಂಜಾಯ್ ಮಾಡ್ತಾಯಿದ್ರು. ಮತ್ತು ಸಾಯಂಕಾಲ ಊಟಕ್ಕೆ ರೆಡಿಯಾಗಿತ್ತು. ಇದು ವೆಜ್ಜು ರೈಸು, ದಾಲು ಮತ್ತು ಜಾಮೂನ್, ಸ್ವೀಟಿಗೆ ಜಾಮೂನ್ ಇತ್ತು. ನಾನ್ ವೆಜ್ಜಿಗೆ ಬಿರಿಯಾನಿ ಮತ್ತು ಚಿಕನ್ ಗ್ರೇವಿ ಇತ್ತು. ಓಕೆ, ಮತ್ತು ನಾವು ನೈಟ್ ಸ್ಟೇ ಮಾಡಿ ನೆಕ್ಸ್ಟ್ ಡೇ ಮಾರ್ನಿಂಗ್ 10 ಗಂಟೆಗೆ ಚೆಕ್ಔಟ್ ಇರುತ್ತೆ. ನಾವೆಲ್ಲ ಪ್ಯಾಕ್ ಮಾಡಿಕೊಂಡು ಟಿಫನ್ ಮಾಡೋಣ ಅಂತ ಬಂದ್ವಿ. ಟಿಫನಿಗೆ ಇಷ್ಟೆಲ್ಲ ಇತ್ತು ಮತ್ತು ಫ್ರೂಟ್ಸ್ ಕೂಡ ಇತ್ತು. ಇದನ್ನೆಲ್ಲ ತೊಗೊಂಡು ನೆಕ್ಸ್ಟು ನಾವು ಇಲ್ಲಿಂದ ಊರಿಗೆ ಹೊರಟ್ವಿ. ಹೋಗುವಾಗ ನಮಗೆ ಈ ಪ್ಯಾಕೇಜಲ್ಲಿ ಗೋ ಕಾರ್ಟಿಂಗ್ ಅಂತಲೂ ಕೂಡ ಕೊಟ್ಟಿದ್ದರು. ಹೋಗೋ ವೇ ಅಲ್ಲೇ ಇತ್ತು, ಅದಕ್ಕೋಸ್ಕರ ನಾವು ಹೀಗೆ ಗೋ ಕಾರ್ಟಿಂಗ್ ಮುಗಿಸ್ಕೊಂಡು ಹೋಗೋಣ ಅಂತ ಹೇಳಿ ಬಂದ್ವಿ. ಇದು ಕೂಡ ತುಂಬ ಚೆನ್ನಾಗಿ ಅನ್ನಿಸ್ತು. ನಾವು ಈ ಥರ ಫಸ್ಟ್ ಟೈಮು ಎಕ್ಸ್ಪೀರಿಯೆನ್ಸು, ಇದು ರೇಸ್ ಕಾರೆಲ್ಲ ಇರುತ್ತಲ್ವ ಫ್ರೆಂಡ್ಸ್, ಆ ಟೈಪು ನೋಡಿ ತುಂಬ ಚೆನ್ನಾಗಿತ್ತು. ನಾನಂತೂ ಆಡಲಿಲ್ಲ, ನಮ್ಮ ಹಸ್ಬೆಂಡ್ ಮತ್ತು ನನ್ನ ಮಗಳು ಇದನ್ನು ರೈಡ್ ಮಾಡಿದರು. ನೋಡಿ, ತುಂಬ ಚೆನ್ನಾಗಿರುತ್ತೆ, ಒಂಥರ ಡಿಫ್ರೆಂಟ್ ಎಕ್ಸ್ಪೀರಿಯೆನ್ಸ್ ಅಂತಲೇ ಹೇಳ್ಬೋದು. ಇಲ್ಲಿನೂ ಕೂಡ ಬಂದು ನೋಡಿ, ಒಂದ್ಸಲಿ ಪ್ಯಾಕೇಜ್ ತೊಗೊಂಡ್ರೆ ಇಷ್ಟೆಲ್ಲ ಇರುತ್ತೆ, ಇನ್ಕ್ಲೂಡಿಂಗ್ ಇರುತ್ತೆ. ತುಂಬ ಚೆನ್ನಾಗಿತ್ತು. ನೆಕ್ಸ್ಟು ನನ್ನ ಮಗಳಲ್ಲಿ ಸಣ್ಣ ಮಕ್ಕಳಿಗೆ ಕಾರು ಮತ್ತು ಬೈಕು ರೈಡ್ ಇತ್ತು. ಅದು ಕೂಡ ಎಕ್ಸ್ಟ್ರಾ ಪೇ ಮಾಡಬೇಕಾಗುತ್ತೆ, ಪ್ಯಾಕೇಜಲ್ಲಿಲ್ಲ. ಅವಳಿಗೆ ಆಡಿಸಿದ್ವಿ. ಈ ಥರ ಒಂದು ರೌಂಡಿಗೆ 100 ರುಪೀಸ್ ಇರುತ್ತೆ. ಇದನ್ನು ಮುಗಿಸ್ಕೊಂಡು ನಾವು ಹೋಗುವಾಗ ಅಲ್ಲಿ ಕ್ರೊಕೊಡೈಲ್ ಪಾರ್ಕ್ ಇತ್ತು ಫ್ರೆಂಡ್ಸ್. ನಿಜವಾಗ್ಲೂ ಇಷ್ಟು ಚೆನ್ನಾಗಿ ಎಕ್ಸ್ಪೀರಿಯೆನ್ಸ್ ಎಲ್ಲ ನೋಡೋಕ್ಕೆ ಖುಷಿ ಆಗುತ್ತೆ ನಮ್ಗೆ, ಈ ಥರನೇ ನೋಡೋಕ್ಕೆ ಸಿಗೋದು. ನೋಡಿ, ಇಲ್ಲೊಂದು ಕ್ರೊಕೊಡೈಲ್, ಅಲ್ಲಲ್ಲಿ ತುಂಬ ಇತ್ತು ಕ್ರೊಕೊಡೈಲ್, ನೋಡ್ಕೊಂಡ್ವಿ. ಇದ್ರದ್ದೇ ಒಂದು ಎಕ್ಸ್ಟ್ರಾ ವಿಡಿಯೋ ಮಾಡಿದ್ದೀನಿ, ನೆಕ್ಸ್ಟ್ ವಿಡಿಯೋದಲ್ಲಿ ನೋಡಿ ಖಂಡಿತವಾಗ್ಲೂ.
ಫ್ರೆಂಡ್ಸ್, ಇದಾಗಿತ್ತು ನನ್ನ ಇವತ್ತಿನ ವಿಡಿಯೋ. ನೀವು ಕೂಡ ಈ ಸಮ್ಮರ್ ವೆಕೇಷನ್ನಿಗೆ ಇಲ್ಲಿಗೆ ಬಂದು ಎಂಜಾಯ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನನಗೆ ಗೊತ್ತಿದ್ದಷ್ಟು ನಾನು ಎಲ್ಲ ವಿಡಿಯೋಸನ್ನು ಅಪ್ಲೋಡ್ ಮಾಡಿದ್ದೀನಿ. ನಿಮಗೇನಾದರೂ ಡೌಟ್ ಇದ್ದರೆ ನನಗೆ ಒಂದು ಕಮೆಂಟ್ ಮಾಡಿ, ಫುಲ್ ಡೀಟೇಲನ್ನು ನಾನು ಹಾಕಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ನೀವು ಕೂಡ ಬನ್ನಿ. ನೆಕ್ಸ್ಟ್ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ thank you, thank you for watching.